Hi friends, ಹೇಗಿದ್ದೀರಾ? ಮನುಷ್ಯ ಸತ್ತು ಹೋದ ನಂತರ ಏನಾಗ್ತಾನೆ? ದೇಹ ಸುಟ್ಟು ಹೋದ ನಂತರ ಆತ್ಮ ಎಲ್ಲಿಗೆ ಹೋಗುತ್ತೆ? ಆತ್ಮಕ್ಕೆ ಸಾವು ಇಲ್ಲ ಎಂದು ಕೆಲವರು ನಂಬ್ತಾ ಇರ್ತಾರೆ. ಮನುಷ್ಯ ಸತ್ತು ಹೋದ ಮೇಲೆ ಆತ್ಮ ಕೂಡ ನಾಶವಾಗುತ್ತೆ ಎಂದು ಇನ್ನೂ ಕೆಲವರು ನಂಬ್ತಾ ಇರ್ತಾರೆ. ನಮ್ಮ ಜೀವನದಲ್ಲಿ ಮಾಡಿರುವ ಕರ್ಮಗಳ ಆಧಾರದ ಮೇಲೆ ಆತ್ಮ ಸಜೀವವಾಗಿರುತ್ತಾ ಅಥವಾ ನಿರ್ಜೀವವಾಗಿರುತ್ತಾ ಎಂಬುದು ಆಧಾರವಾಗಿರುತ್ತೆ ಎಂದು ಇನ್ನೂ ಕೆಲವರು ವಾದಿಸ್ತಾ ಇದ್ದಾರೆ. ಗರುಡ ಪುರಾಣ ವೈಷ್ಣವಾಚಾರದ ಮೇಲೆ ಆಧಾರವಾಗಿರುತ್ತೆ. ಸೊ ಪುರಾಣ ಗ್ರಂಥಗಳಲ್ಲಿ ಮನುಷ್ಯ ಸತ್ತು ಹೋದ ನಂತರ ಏನಾಗುತ್ತೆ, ಸದ್ಗತಿ ಹೇಗೆ ಪ್ರಾಪ್ತಿಯಾಗುತ್ತೆ ಎಂಬ ವಿಷಯಗಳೆಲ್ಲವನ್ನೂ ಕೂಡ ತುಂಬಾ ವಿವರಣೆಯಿಂದ ಈ ಗ್ರಂಥಗಳಲ್ಲಿ ಹೇಳಲಾಗಿದೆ. ಈ ಪುರಾಣ ಗ್ರಂಥಕ್ಕೆ ಮೂಲ ಪುರುಷ ಶ್ರೀ ಮಹಾವಿಷ್ಣು. ವೈದಿಕ ಗ್ರಂಥಗಳ ಪ್ರಕಾರ ಆತ್ಮ 5 ರೂಪಗಳಲ್ಲಿ ನಿಕ್ಷಿಪ್ತವಾಗಿರುತ್ತೆ. 5 ವಾಹಿಕಗಳಲ್ಲಿರುವ ಆತ್ಮ ಮನುಷ್ಯ ಮರಣಿಸಿದ ನಂತರ ಆತನ ಶರೀರವನ್ನು ಬಿಟ್ಟು ಹೋಗುತ್ತೆ. ಮನುಷ್ಯ ಮರಣಿಸಿದ ನಂತರ 3 ಗತಿಗಳಿರುತ್ತವೆ. ಒಂದು ಉದರ್ವಗತಿ, ಎರಡನೆಯದು ಸ್ಥಿರಗತಿ, ಮೂರನೆಯದು ಅಧೋಗತಿ. ಉದರ್ವಗತಿ: ಮನುಷ್ಯ ಈ ಗತಿಯಲ್ಲಿ ಪರಲೋಕದಲ್ಲಿ ವಿಹರಿಸ್ತಾ ಇರ್ತಾನೆ. ಯಾರು ನೀತಿ ನಿಯಮ ಮತ್ತು ಒಳ್ಳೆತನದಿಂದ ಬದುಕ್ತಾರೋ ಅಂತವರು ಈ ಉದರ್ವಗತಿಗೆ ಸೇರಿಕೊಳ್ತಾರೆ. ದೇವತೆಗಳ ಅನುಗ್ರಹ ಹೊಂದಿ ಇಂಥವರು ತಿರುಗಿ ಉತ್ತಮವಾದ ಮಕ್ಕಳಾಗಿ ಪುನರ್ಜನ್ಮವನ್ನ ಪಡಿತಾರೆ. ಸ್ಥಿರಗತಿ: ಒಬ್ಬ ಮನುಷ್ಯ ಮರಣಿಸಿ ಮೇಲಿನ ಲೋಕಕ್ಕೂ ಹೋಗದೆ ಕೆಳಗಿನ ಲೋಕಕ್ಕೂ ಹೋಗದೆ ತಿರುಗಿ ಮತ್ತೆ ಇದೇ ಲೋಕದಲ್ಲಿ ಮನುಷ್ಯನಾಗಿಯೇ ಜನ್ಮಿಸ್ತಾನೆ. ಅಂದ್ರೆ ಇದರರ್ಥ ಅವರು ಮತ್ತೊಮ್ಮೆ ಮನುಷ್ಯರಾಗಿಯೇ ಹುಟ್ಟಬೇಕಾಗುತ್ತೆ. ಅಧೋಗತಿ: ಯಾರು ತಪ್ಪು ಕೆಲಸಗಳನ್ನ ಮಾಡಿ ಇತರರನ್ನ ಹಿಂಸೆ ಮಾಡ್ತಾರೋ ಅವರಿಗೆ ಅಧೋಗತಿಯೇ ಹಿಡಿಯುತ್ತೆ. ಅಂದ್ರೆ ಕ್ರಿಮಿ ಕೀಟಗಳಾಗಿ ಅಥವಾ ನೀರಿನಲ್ಲಿ ಮೀನುಗಳಾಗಿ ಕಾಣಿಸುವಂತಹ ಜೀವಿಗಳೆಲ್ಲವೂ ಕೂಡ ಅಧೋಗತಿಯನ್ನ ಹೊಂದಿರುವ ಜೀವಿಗಳು. ಮನುಷ್ಯ ಸತ್ತು ಹೋಗಿ ಆತ್ಮ ಆ ದೇಹದಿಂದ ಹೊರಗೆ ಹೋದ ನಂತರ ಆತ್ಮ ಯಾವ ಮಾರ್ಗದಲ್ಲಿ ಪ್ರಯಾಣಿಸುತ್ತೆ ಎಂಬುದು ನಮ್ಮ ಜೀವನದಲ್ಲಿ ಮಾಡಿರುವ ಪಾಪ ಪುಣ್ಯಗಳ ಆಧಾರದ ಮೇಲೆ ನಿರ್ಣಯಿಸಲಾಗುತ್ತೆ. ಆ 3 ಮಾರ್ಗಗಳು: ಒಂದು ಉತ್ಪತ್ತಿ ವಿನಾಶನ ಮಾರ್ಗ, 2 ಅರ್ಚನ ಮಾರ್ಗ, 3 ಧೂಮ ಮಾರ್ಗ. ಅರ್ಚನ ಮಾರ್ಗ ಎಂಬುದು ದೇವಲೋಕದಲ್ಲಿ ಸೇವೆಗಳನ್ನ ಮಾಡಿಕೊಳ್ಳುವುದಕ್ಕೆ ಹೋಗುವ ದಾರಿ. ಧೂಮ ಮಾರ್ಗ ದೊಡ್ಡವರಿಗೆ ಸೇವೆಗಳನ್ನ ಮಾಡಿಕೊಳ್ಳುವುದಕ್ಕೆ ಹೋಗುವ ದಾರಿ. ಉತ್ಪತ್ತಿ ವಿನಾಶನ ಮಾರ್ಗ ನರಕಕ್ಕೆ ಹೋಗುವ ದಾರಿ. ಆತ್ಮಗಳೆಲ್ಲವೂ ಕೆಲವು ಕಾಲದವರೆಗೆ ವಿವಿಧ ಮಾರ್ಗಗಳಲ್ಲಿ ತಿರುಗುವುದು ಪೂರ್ತಿಯಾದ ನಂತರ ತಿರುಗಿ ಮೃತ್ಯುಲೋಕಕ್ಕೆ ಬರಬೇಕಾಗುತ್ತೆ. ಅನೇಕ ಆತ್ಮಗಳು ಇಲ್ಲೇ ಜನಿಸಿ ಇಲ್ಲೇ ಮರಣ ಹೊಂದಬೇಕಾಗುತ್ತೆ. ಯಜುರ್ವೇದದಲ್ಲಿ ಹೇಳಲಾಗಿರುವ ಮಾತೇನೆಂದ್ರೆ, ಮನುಷ್ಯ ಮರಣಿಸಿದ ನಂತರ ಆತನ ಆತ್ಮ ದೇಹದಿಂದ ಬೇರೆಯಾಗಿ ಬ್ರಹ್ಮಲೋಕಕ್ಕೆ ಹೋಗುತ್ತೆ. ಬ್ರಹ್ಮನಲ್ಲಿ ಆ ಆತ್ಮ ವಿಲೀನಗೊಳ್ಳುತ್ತೆ. ಒಳ್ಳೆ ಕೆಲಸಗಳನ್ನ ಮಾಡುವ ವ್ಯಕ್ತಿಗಳು ಸ್ವರ್ಗಕ್ಕೆ ಹೋಗ್ತಾರೆ. ಸ್ವರ್ಗಕ್ಕೆ ಹೋದ ನಂತರ ದೇವತೆಗಳಾಗಿ ಬದಲಾಗ್ತಾರೆ. ತಪ್ಪು ಕೆಲಸಗಳನ್ನ ಮಾಡುವವರು ಹಾಗೆಯೇ ಕೆಲವು ಕಾಲದವರೆಗೆ ಪ್ರೇತಾತ್ಮಗಳಾಗಿ ತಿರುಗಾಡ್ತಾರೆ. ಕೆಲವರು ತಿರುಗಿ ಮತ್ತೆ ಪುನರ್ಜನ್ಮವನ್ನ ಪಡಿತಾರೆ. ಪುನರ್ಜನ್ಮ ಪಡೆದವರು ಮತ್ತೆ ಮನುಷ್ಯರಾಗಿಯೇ ಹುಟ್ಟಬೇಕೆಂದೇನಿಲ್ಲ, ಯಾವ ಜೀವಿಯ ರೂಪದಲ್ಲಾದರೂ ಜನಿಸಬಹುದು. ಇಂಥವರು ಸತ್ತು ಹೋದ 13 ದಿನಗಳ ನಂತರ ಯಮಪುರಿಗೆ ಹೋಗ್ತಾರೆ. ಗರುಡ ಪುರಾಣದಲ್ಲಿ ಈ ದಾರಿಯಲ್ಲಿ ವೈತರಣಿ ನದಿಯ ಬಗ್ಗೆ ಪ್ರಸ್ತಾವನೆ ಇರುತ್ತೆ. ವೈತರಣಿ ನದಿ ಕಿವು ಮತ್ತು ರಕ್ತದಿಂದ ಹರಿತಾ ಇರುತ್ತೆ. ಗೋವುಗಳನ್ನ ಪ್ರೀತಿಯಿಂದ ನೋಡಿಕೊಂಡವರು ಈ ವೈತರಣಿ ನದಿಯನ್ನ ತುಂಬಾ ಸುಲಭವಾಗಿ ದಾಟಿ ಯಮಪುರಿಗೆ ಹೋಗ್ತಾರೆ. ಇಲ್ಲಾಂದ್ರೆ ಈ ನದಿಯಲ್ಲೇ ಪದೇ ಪದೇ ಬೀಳ್ತಾ ಇರ್ತಾರೆ. ಒಂದು ವೇಳೆ ಮೇಲೆ ಎದ್ದು ಬಂದರೂ ಕೂಡ ಯಮದೂತರು ಮತ್ತೆ ಅವರನ್ನ ಆ ನದಿಯಲ್ಲೇ ತಳ್ಳಿ ಬಿಡ್ತಾರೆ. ಸೊ ಈ ರೀತಿ ನರಕವನ್ನ ಅನುಭವಿಸ್ತಾ ಯಮಪುರಿಯನ್ನ ಸೇರಿಕೊಂಡ ನಂತರ ಆ ಆತ್ಮ ಪುಷ್ಪಪದ ಎಂಬ ಇನ್ನೊಂದು ಕಾಲುವೆಯನ್ನ ದಾಟಬೇಕಾಗುತ್ತೆ. ಆ ನದಿಯಲ್ಲಿ ನೀರು ತುಂಬಾ ಸ್ವಚ್ಛವಾಗಿರುತ್ತೆ. ಆ ನೀರಿನಲ್ಲಿ ಕಮಲದ ಹೂಗಳು ಅರಳಿರುತ್ತವೆ. ಈ ನೀರಿನ ದಡದಲ್ಲಿರುವ ಗಿಡದ ಹತ್ತಿರ ಆ ಆತ್ಮ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನ ತೆಗೆದುಕೊಳ್ಳುತ್ತೆ. ಇಲ್ಲೇ ಅವರ ಮಕ್ಕಳು ಅಥವಾ ಸಂಬಂಧಿಕರು ಮಾಡಿರುವ ಪಿಂಡದಾನದಿಂದ ಅವರಿಗೆ ಊಟ ಸಿಗುತ್ತೆ. ತಿರುಗಿ ಇಲ್ಲೇ ಅವರು ಶಕ್ತಿಯನ್ನ ಕೂಡ ಪಡಿತಾರೆ. ಯಮಲೋಕಕ್ಕೆ ಹೋಗೋಕೆ 4 ದ್ವಾರಗಳಿರುತ್ತವೆ. ಈ 4 ದ್ವಾರಗಳಲ್ಲಿ ದಕ್ಷಿಣ ದ್ವಾರದಿಂದ ಪಾಪಿಗಳನ್ನ ಕಳಿಸ್ತಾರೆ. ಯಮಧರ್ಮರಾಜನ ನಿಯಮಗಳನ್ನ ಪಾಲಿಸದಂತವರು ಇಲ್ಲೇ 100 ವರ್ಷಗಳವರೆಗೆ ಶಿಕ್ಷೆಗಳನ್ನ ಅನುಭವಿಸ್ತಾರೆ. ಒಳ್ಳೆ ಕೆಲಸಗಳನ್ನ ಮಾಡಿದವರು, ದಾನ ಧರ್ಮಗಳನ್ನ ಮಾಡಿದವರು ಮತ್ತು ತೀರ್ಥಯಾತ್ರೆಗಳನ್ನ ಮಾಡಿದವರು ಪಶ್ಚಿಮ ದ್ವಾರದಿಂದ ಹೋಗ್ತಾರೆ. ತಂದೆ ತಾಯಿಗಳಿಗೆ ಸೇವೆ ಮಾಡಿದವರು, ನಿತ್ಯ ಸತ್ಯವನ್ನೇ ಮಾತನಾಡಿದವರು, ಅಹಿಂಸೆಯನ್ನ ಆಚರಿಸಿದವರು ಉತ್ತರ ದ್ವಾರದಿಂದ ಹೋಗ್ತಾರೆ. ಋಷಿಗಳು, ಯೋಗಿಗಳಿಗೆ ದಕ್ಷಿಣ ದ್ವಾರ ಸ್ವಾಗತವನ್ನ ಮಾಡುತ್ತೆ. ಇದೇ ಸ್ವರ್ಗಕ್ಕೆ ಮಾರ್ಗವೂ ಕೂಡ. ಈ ದ್ವಾರದೊಳಗೆ ಹೆಜ್ಜೆ ಇಟ್ಟ ತಕ್ಷಣ ದೇವತೆಗಳು, ಗಂಧರ್ವರು ಸ್ವಾಗತವನ್ನ ಮಾಡ್ತಾರೆ. ಒಬ್ಬ ಮನುಷ್ಯ ಮರಣಿಸಿದ ನಂತರ ಗಾಢ ನಿದ್ರೆಯಲ್ಲೇ ಮೇಲೆ ಎದ್ದೊಳ್ತಾನೆ. ಕಣ್ಣುಗಳನ್ನ ತೆಗೆದು ನೋಡುವಷ್ಟರಲ್ಲಿ ಅವರಿಗೆ ಆ ಪರಿಸ್ಥಿತಿ ಅರ್ಥವಾಗಲ್ಲ. ಕೆಲವು ಜನರಿಗೆ ಮಾತ್ರವೇ ತಮ್ಮ ಪರಿಸ್ಥಿತಿ ಹೇಗಿದೆ ಎಂಬುದು ಅರ್ಥವಾಗುತ್ತೆ. ಒಬ್ಬ ಮನುಷ್ಯ ಮರಣಿಸಿದ 12 ದಿನಗಳ ನಂತರ ಯಮಲೋಕಕ್ಕೆ ಪ್ರಯಾಣ ಶುರುವಾಗುತ್ತೆ. ಸ್ವತಃ ತಾವೇ ಗಾಳಿಯಲ್ಲಿ ತೇಲುತ್ತಾ ಮೇಲೆ ಹೋಗ್ತಾರೆ. ಎಲ್ಲಿ ಅವರು ನಿಲ್ತಾರೋ ಅಲ್ಲೇ ಅವರಿಗೆ ಯಮದೂತರು ಕಾಣಿಸ್ತಾರೆ. ಅವರು ಮೇಲೆ ಹೋಗೋಕೆ ಸಹಕರಿಸ್ತಾರೆ. ಒಬ್ಬ ಮನುಷ್ಯ ಮಾಡಿರುವ ಕೆಲಸಗಳು ಮತ್ತು ಅವರ ಸ್ಥಿತಿಯನ್ನ ಆಧಾರವಾಗಿಟ್ಟುಕೊಂಡು ಆತ್ಮ ಯಾವ ಕಡೆ ಪ್ರಯಾಣಿಸಬೇಕು ಎಂಬುದು ನಿರ್ಧಾರವಾಗುತ್ತೆ. ಕೃಷ್ಣ ಪಕ್ಷದಲ್ಲಿ ಮರಣಿಸಿದರೆ ಅವರು ದಕ್ಷಿಣ ದ್ವಾರದ ಮೂಲಕ ಹೋಗೋಕೆ ಬಾಗಿಲುಗಳು ತೆಗೆದುಕೊಳ್ಳುತ್ತವೆ. ಶುಕ್ಲ ಪಕ್ಷದಲ್ಲಿ ಮರಣಿಸಿದರೆ ಉತ್ತರದ ಕಡೆ ಇರುವ ದ್ವಾರದ ಮೂಲಕ ಪ್ರವೇಶ ಕೊಡ್ತಾರೆ. ಹಾಗಂತ ಎಲ್ರಿಗೂ ಈ ನಿಯಮ ವರ್ತಿಸಲ್ಲ. ಪಾಪಗಳನ್ನ ಮಾಡಿ ಮರಣಿಸಿದ ಮನುಷ್ಯನ ವಿಷಯದಲ್ಲಿ ಈ ಸೂತ್ರ ವರ್ತಿಸಲ್ಲ. ಒಂದು ವೇಳೆ ಅವರು ಶುಕ್ಲ ಪಕ್ಷದಲ್ಲಿ ಸತ್ತು ಹೋದ್ರೂ ಕೂಡ ಅವರು ದಕ್ಷಿಣದ ಕಡೆಯೇ ಹೋಗ್ತಾರೆ. ಉತ್ತರಾಯಣದಲ್ಲಿ ಮರಣಿಸಿದವರು 4 ದ್ವಾರಗಳ ಮೂಲಕ 7 ತೋರಣಗಳಿಂದ ಹೋಗುವವರಿಗೆ ವಿಷ್ಣುಮೂರ್ತಿಯೇ ಸಾಕ್ಷಾತ್ಕಾರವಾಗ್ತಾನೆ. ಶಂಕುಚಕ್ರ ಗದೆಯಿಂದ ರತ್ನಾಸದಲ್ಲಿ ಒಬ್ಬ ಚಕ್ರವರ್ತಿಯಾಗಿ ಕಾಣಿಸ್ತಾನೆ. ಇಂತಹ ಒಳ್ಳೆಯ ಆತ್ಮಗಳು ಸ್ವರ್ಗವನ್ನ ಅಧಿರೋಹಿಸಿ ಅಲ್ಲಿನ ಅನುಭೂತಿಗಳನ್ನ ಹೊಂದುತ್ತವೆ. ಸ್ವರ್ಗದಲ್ಲಿ ಸ್ವಲ್ಪ ಕಾಲ ಇದ್ದ ನಂತರ ತಿರುಗಿ ಮತ್ತೆ ಒಂದೊಳ್ಳೆ ಕುಟುಂಬದಲ್ಲಿ, ಒಳ್ಳೆ ವಂಶದಲ್ಲಿ ಮತ್ತೊಮ್ಮೆ ಮಾನವ ಜನ್ಮವನ್ನ ಪಡೀತಾರೆ. ದಕ್ಷಿಣಾಯಣದಲ್ಲಿ ಮರಣಿಸುವವರು ಪಾಪಿಗಳು, ಅಧರ್ಮರು. ಇವರು ತಮ್ಮ ಜೀವನ ಪೂರ್ತಿ ಮದ್ಯವನ್ನ ಸೇವಿಸುವುದು, ಮಾಂಸವನ್ನ ತಿನ್ನುವುದು ಮತ್ತು ಅಕ್ರಮ ಸಂಬಂಧಗಳನ್ನ ಇಟ್ಟುಕೊಳ್ಳುವುದು ಬಿಟ್ರೆ ಏನೂ ಮಾಡಿರಲ್ಲ. ಇವರು ಧರ್ಮಕ್ಕೆ ಅಪಚಾರವನ್ನ ಮಾಡಿರ್ತಾರೆ. ಧರ್ಮಕ್ಕಾಗಿ ಎಂತಹ ಒಳ್ಳೆ ಕೆಲಸಗಳನ್ನು ಕೂಡ ಮಾಡಿರಲ್ಲ. ಅದಕ್ಕಾಗಿಯೇ ಅವರು ಮರಣಿಸಿದ ನಂತರ ಸಹಜವಾಗಿಯೇ ದಕ್ಷಿಣ ದ್ವಾರದ ಕಡೆ ಹೋಗಿ ಬಿಡ್ತಾರೆ. ಇಂತಹ ಪಾಪಿಗಳು ಮೊದಲು ಮನುಷ್ಯರ ಅಸ್ಥಿಪಂಜರಗಳು ಮತ್ತು ರಕ್ತದಿಂದ ಹರಿಯುವ ವೈತರಣಿ ನದಿಯನ್ನ ದಾಟಬೇಕಾಗುತ್ತೆ. ಆನಂತರ ಭಯಂಕರವಾದ ಕಿರುಚಾಟಗಳಿಂದ ಅಗ್ನಿಕೀಲದಲ್ಲಿರುವ ದ್ವಾರದ ಮೂಲಕ ಹೋಗಿ ಕೋಪದಲ್ಲಿ ಉಗ್ರ ರೂಪದಲ್ಲಿರುವ ಯಮಧರ್ಮರಾಜನನ್ನ ನೋಡ್ತಾರೆ. ಅಷ್ಟೇ ಅಲ್ಲ, ಅಲ್ಲಿ ಘೋರವಾದ ರೂಪದಲ್ಲಿ ಯಮದೂತಗಳು ಕೂಡ ಕಾಣಿಸ್ತಾರೆ. ಯಮಧರ್ಮರಾಜ ಯಾವಾಗ್ಲೂ ಒಳ್ಳೆ ಕೆಲಸಗಳನ್ನ ಮಾಡಬೇಕು ಎಂದು ಸಂಕಲ್ಪ ಕೊಡ್ತಾನೆ. ಒಂದು ವೇಳೆ ಯಾರಾದ್ರೂ ಕೆಟ್ಟ ಕೆಲಸಗಳನ್ನ ಮಾಡಿದ್ರೆ ಅವರನ್ನ ಬೆದರಿಸಿಯಾದ್ರೂ ಅವರನ್ನ ಸಕ್ರಮ ಮಾರ್ಗದಲ್ಲಿ ತರುವುದೇ ಯಮಲೋಕ ಮಾಡುವ ಕೆಲಸ. ಇಂತಹ ಆತ್ಮಗಳನ್ನ ಯಮಧರ್ಮರಾಜ ನರಕ ಲೋಕಕ್ಕೆ ಕಳಿಸ್ತಾನೆ. ಸತ್ತು ಹೋಗೋಕೆ ಸ್ವಲ್ಪ ಸಮಯದ ಮುಂಚೆ ಆಪಲ್ ಫೌಂಡರ್ ಸ್ಟೀವ್ ಜಾಬ್ಸ್ ನಿಂದ ಓಹ್ ವಾವ್ ಎಂಬ ಮಾತು ಕೇಳಿಸುತ್ತೆ. ಈ ಮಾತು ಕೇಳಿದ ಸ್ವಲ್ಪ ಸಮಯದ ನಂತರ ಆತ ಸತ್ತು ಹೋಗ್ತಾನೆ. ಈ ಕೊನೆಯ ಮಾತುಗಳಿಗೆ ಅರ್ಥ ಏನು? ಸತ್ತು ಹೋಗೋಕ್ಕೂ ಮುಂಚೆ ಸಂತೋಷವಾಗಿದ್ನ, ಕ್ಯಾನ್ಸರ್ ನಿಂದ ಮುಕ್ತಿಯನ್ನ ಹೊಂದ್ತಾ ಇದ್ದೀನಿ ಎಂದು ಫೀಲ್ ಆಗಿದ್ನ, ಅಥವಾ ನಮ್ಮ ಊಹೆಗಳಿಗೆ ಸಿಗದಂತಹ ಯಾವುದಾದ್ರೂ ವಿಷಯವನ್ನ ನೋಡಿದಾನ, ಅಥವಾ ಆತ ಹೋಗಬೇಕು ಅಂದುಕೊಂಡಿರುವ ಸ್ಥಳದ ಬಗ್ಗೆ ಕೇಳಿದ್ನ? ಸಾವಿಗೆ ಭಯಪಡುವುದು ಮಾನವನ ಸಹಜ ಸ್ವಭಾವ. ಸಾವಿನ ಬಗ್ಗೆ ಮಾತನಾಡೋಕ್ಕೂ ಕೂಡ ಭಯಪಡ್ತಾರೆ. ಸಾವಿನ ನಂತರ ನಡೆಯುವ ಪರಿಣಾಮಗಳನ್ನ ನೋಡಿ ಕೂಡ ಭಯಪಡ್ತಾರೆ. ಮಾನವ ಸಮಾಜದಲ್ಲಿ ಚಿರಂಜೀವಿಯಾಗಿ ಇರುವುದು ಯಾರಿಗೂ ಸಾಧ್ಯವಿಲ್ಲ. ಆದ್ರೂ ಕೂಡ ಈ ಭಯ ಯಾಕೆ, ಈ ಚಿಂತೆ ಯಾಕೆ? ಸಾವನ್ನ ನೋಡಿ ಭಯಪಡ್ತಾ ಹೀಗೆ ಇದ್ರೆ ವೃದ್ಧಾಪ್ಯ ಇನ್ನೂ ಭಯಂಕರವಾಗಿ ಬದಲಾಗುತ್ತೆ. ಇಂತಹ ಸಮಯದಲ್ಲಿ ಪುನರ್ಜನ್ಮ ಒಂದು ಆಶಾಕಿರಣವೇ. ಮೃತ್ಯುವಿಗೆ ಸಮೀಪ ಹೋಗಿ ಬಂದವರು ತಮ್ಮ ರೂಪ ತಮಗೆ ಕಾಣಿಸಿದೆ ಎಂದು ಹೇಳ್ತಾ ಇರ್ತಾರೆ. ಅಂದ್ರೆ ಶರೀರ ಆತ್ಮ ಎರಡೂ ಬೇರೆ ಬೇರೆ. ಒಂದೇನೋ ಧ್ವಂಸವಾಗುತ್ತೆ, ಇನ್ನೊಂದೇನೋ ಯಾವಾಗ್ಲೂ ಸಜೀವವಾಗಿರುತ್ತೆ. ಹೃದಯಘಾತವಾಗಿ ಬದುಕಿದ ಪ್ರತಿ 10 ಜನರಲ್ಲಿ ಒಬ್ಬರು ನಮ್ಮನ್ನ ಯಾರು ಕರೆದುಕೊಂಡು ಹೋಗಿರುವ ಹಾಗೆ ಅನುಭವವಾಗಿದೆ ಎಂದು ಹೇಳ್ತಾ ಇರ್ತಾರೆ. ಯಾವುದೋ ಒಂದು ಶಕ್ತಿ ತಮ್ಮ ಕಡೆ ಎಳೆದುಕೊಂಡ ಹಾಗೆ, ಯಾವುದೋ ಒಂದು ಹೊಸ ಲೋಕದಲ್ಲಿ ಇರುವ ಹಾಗೆ ಹೇಳ್ತಾರೆ. ಅದು ಎಂತಹ ಪ್ರದೇಶ ಎಂಬುದನ್ನ ಅವರು ಸ್ಪಷ್ಟವಾಗಿ ಹೇಳದೇ ಇದ್ರೂ ಇದು ಕನಸಲ್ಲ ಎಂಬುದು ಮಾತ್ರ ಸ್ಪಷ್ಟವಾಗಿ ಹೇಳ್ಬಹುದು. ICU ನಲ್ಲಿ ಕೋಮಾದಲ್ಲಿರುವ ಒಬ್ಬ ಮಹಿಳೆ ತನ್ನ ಅನುಭವವನ್ನ ತುಂಬಾ ಸ್ಪಷ್ಟವಾಗಿ ವಿವರಿಸಿದಾಳೆ. ತನ್ನ ಶರೀರ ಹಗುರವಾದ ಹಾಗೆ, ICU ನಲ್ಲಿ ಮಷಿನ್ಗಳ ಶಬ್ದಗಳು ಯಾವುವೂ ಕೇಳಿಸದ ಹಾಗೆ, ಪ್ರಶಾಂತವಾಗಿ ಇರುವ ಹಾಗೆ, ಆಕೆ ಎಲ್ಲಿಗೆ ಹೋಗ್ತಾ ಇದ್ದಾಳೆ ಎಂಬುದು ಅರ್ಥವಾಗಿರುವ ಹಾಗೆ ಒಂದು ಸುರಂಗ ಮಾರ್ಗ ಕಾಣಿಸಿದೆ ಎಂದು ಹೇಳಿದ್ದಾಳೆ. ತಕ್ಷಣ ICU ನಲ್ಲಿ ಎಚ್ಚರವಾಗಿ ಬಿಡುತ್ತೆ. ನಂತರ ಏನಾಯ್ತು ಎಂಬುದು ನನಗೆ ಗೊತ್ತಾಗ್ಲಿಲ್ಲ ಎಂದು ಆಕೆ ಹೇಳಿದಾಳೆ. ಶಾಸ್ತ್ರಜ್ಞರು ಇದಕ್ಕೆ ಇನ್ನೊಂದು ರೀತಿಯಲ್ಲಿ ವಿವರಣೆಯನ್ನ ಕೊಡ್ತಾ ಇದ್ದಾರೆ. ಕ್ವಾಂಟಮ್ ಎಂಬ ನರವ್ಯವಸ್ಥೆಗೆ ದೂರವಾದಾಗ ಇಂತಹ ಅನುಭವ ಉಂಟಾಗುತ್ತೆ ಎಂದು ಹೇಳ್ತಾ ಇದ್ದಾರೆ. Harrison University doctor Stuart Hameroff ಆತ್ಮಕ್ಕೆ ಸಂಬಂಧಿಸಿದಂತಹ ಕೆಲವು ಅಂಶಗಳು ಆ ಜೀವಿಯ ಮೆದುಳಿನ ನರಗಳಲ್ಲಿರುತ್ತವೆ ಎಂದು ಹೇಳಿದ್ದಾರೆ. ಹೃದಯ ಕೆಲಸ ಮಾಡುವುದನ್ನು ನಿಲ್ಲಿಸಿದ ತಕ್ಷಣ ಅವು ವಿಶ್ವದಲ್ಲಿ ತಿರುಗೋಕೆ ಶುರು ಮಾಡುತ್ತವೆ. ಒಂದು ವೇಳೆ ಮನುಷ್ಯ ಬದುಕಿದ್ರೆ ಅವು ಮತ್ತೆ ತಿರುಗಿ ಬಂದು ಬಿಡುತ್ತವೆ. ಮೆದುಳಿನಲ್ಲಿ ನಡೆಯುವ ರಾಸಾಯನಿಕ ಕ್ರಿಯೆಗಳಿಂದ ಇಂತಹ ಅನುಭವ ಉಂಟಾಗುತ್ತೆ ಎಂಬುದು ಇನ್ನೂ ಕೆಲವರ ವಾದ. ಸಾವಿನ ಅಂಚಿನವರೆಗೆ ಹೋದಾಗ ಮನುಷ್ಯನ ಇಂದ್ರಿಯಗಳು ಒಂದೊಂದಾಗಿ ಕೆಲಸ ಮಾಡುವುದನ್ನ ನಿಲ್ಲಿಸಿಬಿಡುತ್ತವೆ. ಇಬ್ಬರು ಯಮದೂತರು ನಮ್ಮನ್ನ ಕರೆದುಕೊಂಡು ಹೋಗೋಕೆ ಸಿದ್ಧವಾಗಿದ್ದಾರೆ ಎಂಬ ಭಾವನೆ ಉಂಟಾಗುತ್ತೆ. ಅವರು ತುಂಬಾ ಭಯಂಕರವಾಗಿರ್ತಾರೆ. ಅವರನ್ನ ನೋಡಿ ಭಯಪಡ್ತಾರೆ. ಗಟ್ಟಿಯಾಗಿ ಕಿರುಚಬೇಕು ಅಂದ್ರೂ ಕೂಡ ಆಗಲ್ಲ. ಬಾಯಿಯಿಂದ ಬುರುಗಿನಂತಹ ಜೊಲ್ಲು ಪದಾರ್ಥ ಸೋರುತ್ತೆ. ಅದಕ್ಕಾಗಿಯೇ ಅಳ್ತಾ ಇರ್ತಾರೆ. ಇಂಥ ಪರಿಣಾಮಗಳೆಲ್ಲವೂ ಕೂಡ ಸಾವಿನ ಮುಂಚೆಯೇ ಸಂಭವಿಸುತ್ತವೆ. ಇವೆಲ್ಲವುಗಳನ್ನ ನೋಡಿ ಮನುಷ್ಯ ಸಾವು ಬಗ್ಗೆ ಮಾತನಾಡೋಕೆ ಭಯ ಪಡ್ತಾ ಇರ್ತಾನೆ. ಏನೇ ಆದ್ರೂ ಸಾವು ಖಚಿತ. ಆದ್ರೂ ಕೂಡ ಪ್ರತಿ ದಿನವನ್ನ ಒಳ್ಳೆ ಕೆಲಸಕ್ಕಾಗಿ ಬಳಸುವುದು, ಒಳ್ಳೆಯ ಆಲೋಚನೆಗಳನ್ನ ಮಾಡುವುದು, ಒಳ್ಳೆಯ ನಡವಳಿಕೆಯನ್ನ ಹೊಂದುವುದೇ ನಾವು ಮಾಡಬೇಕಾಗಿರುವ ಕೆಲಸ. ಸೊ ಈ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ನಿಮ್ಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸುತ್ತೇನೆ. ಸೊ ವಿಡಿಯೋ ಇಷ್ಟವಾಗಿದ್ರೆ ಖಂಡಿತ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕೆ love you so much guys.